ನಮಗೆ ಹಲವಾರು ಗೊತ್ತು ಗುರಿಗಳು. ನಮ್ಮ ಜೀವನದಲ್ಲಿಯೂ ಹಾಗೆಯೇ. ಆ ಗುರಿಗಳಲ್ಲಿ ಕೆಲವೊಂದು ಸಾಧ್ಯವಾಗುತ್ತವೆ, ಮತ್ತೊಮ್ಮೆ ಆ ಗುರಿಗಳು ಸಾಧ್ಯವಾಗುವುದಿಲ್ಲ. ಸಾಧ್ಯವಾದಾಗಲೂ ಸಂತೃಪ್ತಿ ಉಂಟಾಗುತ್ತದೆ ಎನ್ನುವ ಭರವಸೆ ನಮಗಿಲ್ಲ. ಇದಕ್ಕೊಂದು ಹೇಳಬೇಕೆಂದರೆ, ಪಾಂಡವರು ಯುದ್ಧದಲ್ಲಿ ಎಲ್ಲ ರಾಜ್ಯವನ್ನು ಗೆದ್ದರು. ಕೌರವರೆಲ್ಲರೂ ಮರಣ ಹೊಂದಿದರು. ಪಾಂಡವರು ಸಿಂಹಾಸನದ ಮೇಲೆ ಕುಳಿತಾಗ ಒಬ್ಬ ವಯಸ್ಸಾದ ಅಜ್ಜಿ ಬಂದು ಅವರಿಗೆ ಕೇಳಿದಳು, ಧರ್ಮರಾಜ, ನೀನೀಗ ಆಳುವುದು ಯಾರನ್ನ? ಯುದ್ಧದಲ್ಲಿ ಎಲ್ಲ ಬಂಧು ಬಾಂಧವರು ಅಳಿದಿದ್ದಾರೆ, ಲಕ್ಷ ಲಕ್ಷ ಯುವಕರು ಸಾವನ್ನಪ್ಪಿದ್ದಾರೆ. ಈಗ ಉಳಿದವರು ಬರೀ ಲಕ್ಷಾಂತರ ವಿಧವೆಯರು ಮತ್ತು ಚಿಕ್ಕ ಮಕ್ಕಳು, ಅತ್ಯಂತ ಅಶಕ್ತ ಮುಪ್ಪಿನ ಜನ. ಧರ್ಮರಾಜ, ನೀನು ಈಗ ಅಂಥವರ ರಾಜ. ತಾಯಂದಿರು ದುಃಖಿ, ಈಗಿರುವ ಹೆಣ್ಣು ಮಕ್ಕಳು ದುಃಖಿತರು, ಸಣ್ಣ ಸಣ್ಣ ಮಕ್ಕಳೆಲ್ಲ ಅನಾಥರು. ಧರ್ಮರಾಜ, ಅಂಥವರನ್ನಾಳುವ ದೊರೆ ನೀನು. ಆ ಅಜ್ಜಿಯ ಮಾತು ಧರ್ಮರಾಜನ ಮನಸ್ಸನ್ನು ಕಾಡಿತು. ಧರ್ಮರಾಜ ಆ ವೇದನೆಯಲ್ಲಿ ಕಣ್ಣೀರು ಸುರಿಸಿದ. ನಾವು ಯಾವುದನ್ನು ಪಡೆದರೆ ನಮ್ಮ ಜೀವನ ಸಾರ್ಥಕವಾಗುತ್ತದೋ ಎಂದು ನಮಗನಿಸುತ್ತದೆ, ಅದು ನಮಗೆ ಸಿಕ್ಕಿರುತ್ತದೆ. ಆದರೂ ಸಹ ಸಮಾಧಾನ ಇರುವುದಿಲ್ಲ. ಅದರಿಂದ ಏನನ್ನು ಗತಿಯಾಗಿ ಇಟ್ಟುಕೊಳ್ಳಬೇಕು ಎನ್ನುವುದನ್ನು ಪರಾಮರ್ಶಿಸಬೇಕು ಮನುಷ್ಯ. ಈ ಅಲೌಕಿಕ ವಸ್ತುಗಳು ಬೇಡ ಎಂಬುದಲ್ಲ, ಇವೆಲ್ಲ ಜೀವನದಲ್ಲಿ ಇರಬೇಕು, ಆದರೆ ಪರಮಗತಿಯಾಗಬಾರದು.